ಎರಡು ಸಾವಿರ ಎಂಟು ಮೇ ಹದಿನಾರು ನೋಯ್ಡಾದ ಒಂದು ಶಾಂತವಾದ ಅಪಾರ್ಟ್ಮೆಂಟ್ನಲ್ಲಿ ದೇಶವನ್ನೇ ನಡುಗಿಸಿದ ಒಂದು ಗೂಢಹತ್ಯೆ ನಡೆಯುತ್ತದೆ. ಒಬ್ಬ ಕೇವಲ ಹದಿನಾಲ್ಕು ವರ್ಷದ ಬಾಲಕಿ, ಅವಳ ಕೊಠಡಿ ಮತ್ತು ಎರಡು ಹತ್ಯೆಗಳು. ಆದರೂ ಸತ್ಯ ಅಲ್ಲಿಯೇ ಮುಚ್ಚಿ ಹೋಗುತ್ತದೆ. ಇದು ಆರೂಷಿ ತಲ್ವಾರ್ ಪ್ರಕರಣ. ಘಟನೆ ನಡೆದ ಬೆಳಗ್ಗೆ ಎರಡು ಸಾವಿರ ಎಂಟರ ಮೇ ಹದಿನಾರು, ನೋಯ್ಡಾದ ಸೆಕ್ಟರ್ ಇಪ್ಪತ್ತೈದು, ಜಲ್ವಿ ವಿಹಾರ್. ಬೆಳಗಿನ ಆರು ಗಂಟೆ ಸುಮಾರಿಗೆ ಡಾಕ್ಟರ್ ರಾಜೇಶ್ ತಲ್ವಾರ್ ಮತ್ತು ಡಾಕ್ಟರ್ ನೂಪುರ ತಲ್ವಾರ್ ತಮ್ಮ ಏಕೈಕ ಮಗಳು ಆರುಷಿ ಅವರ ಕೊಠಡಿಗೆ ಹೋಗುತ್ತಾರೆ. ಅವರನ್ನು ಕಾಯುತ್ತಿದ್ದ ಸನ್ನಿವೇಶ ಭಯಾನಕವಾಗಿತ್ತು. ಆರುಷಿ ಹಾಸಿಗೆಯ ಮೇಲೆ, ಕುತ್ತಿಗೆಗೆ ಆಳವಾದ ಗಾಯ. ಕೊಠಡಿ ಅಚ್ಚುಕಟ್ಟಾಗಿಯೇ ಇತ್ತು. ಬಲವಂತ ಪ್ರವೇಶದ ಲಕ್ಷಣಗಳೇ ಇರಲಿಲ್ಲ. ಮನೆಮಂದಿಗೆ ಒಂದೇ ಪ್ರಶ್ನೆ, ಇದು ಯಾರು ಮಾಡಿರಬಹುದು? ಮೊದಲ ಸಂಶಯ ಗೃಹ ಸಹಾಯಕ ಹೇಮರಾಜ್. ಪೊಲೀಸರು ಮೊದಲು ಅನುಮಾನಿಸಿದ್ದು ಮನೆಯ ಗೃಹ ಸಹಾಯಕ ಹೇಮರಾಜ್ ಅವರನ್ನು. ಏಕೆ? ಆ ರಾತ್ರಿ ಅವರು ಮನೆಯಲ್ಲೇ ಇದ್ದರು. ಬೆಳಗ್ಗೆ ಅವರು ಕಾಣೆಯಾಗಿದ್ದರು. ನಿಧನರಾದ ಆರುಷಿಯ ಕೊಠಡಿಯ ಬಾಗಿಲು ಒಳಗಿನಿಂದ ಲಾಕ್ ಆಗಿರಲಿಲ್ಲ. ಮಾಧ್ಯಮಗಳು ಕೂಡಲೇ ಹೇಳತೊಡಗಿದವು, ಹೇಮರಾಜ್ ಓಡಿ ಹೋಗಿದ್ದಾರೆ, ಕೊಲೆಗಾರ ಅವರೇ ಇರಬೇಕು. ಆದರೆ ಇದಾದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಕಟ್ಟಡದ ಮೆಟ್ಟಿಲು ಮೇಲಿರುವ ಟೆರೆಸ್ ಅನ್ನು ತೆರೆದಾಗ ಅಲ್ಲಿ ಮತ್ತೊಂದು ಮೃತದೇಹ ಸಿಗುತ್ತದೆ, ಅದೇ ಹೇಮರಾಜ್. ಎರಡು ಹತ್ಯೆಗಳು, ಒಂದು ಮನೆ, ಒಂದು ರಾತ್ರಿಯಲ್ಲಿ. ಇದೀಗ ಕತೆ ಕತ್ತಲೆಯಲ್ಲಿ ಮುಳುಗುತ್ತದೆ. ತನಿಖೆಯ ಗೊಂದಲಗಳು. ಪೊಲೀಸ್ ತನಿಖೆಯಲ್ಲಿ ಹಲವಾರು ಸಮಸ್ಯೆಗಳು ಕಂಡುಬಂದವು. ಅಪರಾಧ ಸ್ಥಳವನ್ನು ಸರಿ ರೀತಿಯಲ್ಲಿ ಸಂರಕ್ಷಿಸಲಿಲ್ಲ. ಸುತ್ತಮುತ್ತ ಜನ ತುಂಬಿಬಿಟ್ಟರು. ಸಿಡಿಆರ್, ಡಿಎನ್ಎ, ಬೆರಳಚ್ಚುಗಳು, ಅನೇಕ ವರದಿಗಳು ಸ್ಪಷ್ಟವಾಗಿರಲಿಲ್ಲ. ಮಾಧ್ಯಮ ಒತ್ತಡದಲ್ಲಿ ಹಲವು ತ್ವರಿತ ನಿರ್ಧಾರಗಳು ತೆಗೆದುಕೊಳ್ಳಲಾಯಿತು. ಸಿಬಿಐ ಪ್ರಕರಣವನ್ನು ವಹಿಸಿಕೊಂಡಾಗ ಕತೆ ಮತ್ತೊಂದು ತಿರುವು ಪಡೆದುಕೊಳ್ಳುತ್ತದೆ. ಹೊಸ ಸಂಶಯ. ಸಿಬಿಐಯ ಎರಡನೇ ತಂಡ ಒಬ್ಬರೇ ಸತ್ಯ ಹೇಳುತ್ತದೆ. ಆ ರಾತ್ರಿ ಯಾರೂ ಮನೆಯಲ್ಲಿ ಪ್ರವೇಶಿಸಿಲ್ಲ, ಅದರಿಂದ ಕೊಲೆಗಾರ ಮನೆ ಒಳಗೆ ಇದ್ದಿರಬೇಕು. ಅವರ ಸಿದ್ಧಾಂತ, ಯಾರಾದರೂ ಒಳಗಿನಿಂದ ಬಾಗಿಲು ತೆರೆಯಲು ಸಾಧ್ಯ. ಪೋಷಕರ ಹೇಳಿಕೆಗಳಲ್ಲಿ ಕೆಲವು ಅಸ್ಪಷ್ಟತೆ, ಕೆಲವು ಸಾಕ್ಷ್ಯಗಳು ಪರಸ್ಪರ ವಿರೋಧ. ಎರಡು ಸಾವಿರ ಹದಿಮೂರರಲ್ಲಿ ಗಾಜಿಯಾಬಾದ್ ಥಬೈ ವಿಶೇಷ ನ್ಯಾಯಾಲಯ ಪೋಷಕರಾದ ರಾಜೇಶ್ ಮತ್ತು ನೂಪುರ ತಲ್ವಾರ್ ಅವರನ್ನು ಅಪರಾಧಿಗಳೆಂದು ಘೋಷಿಸಿ ಜೀವಾವಧಿ ಶಿಕ್ಷೆ ವಿಧಿಸುತ್ತದೆ. ಈ ತೀರ್ಪು ದೇಶವನ್ನೇ ಕಂಗೊಳಿಸಿತು. ತಿರುವು, ಹೈಕೋರ್ಟ್ ಬಿಡುಗಡೆ. ಎರಡು ಸಾವಿರ ಹದಿನೇಳರಲ್ಲಿ ಅಲಹಾಬಾದ್ ಹೈಕೋರ್ಟ್ ಪ್ರಕರಣವನ್ನು ಪುನರ್ ಪರಿಶೀಲಿಸಿ ಹೇಳಿತು, ಸಾಕ್ಷ್ಯಗಳಲ್ಲಿ ಸ್ಪಷ್ಟತೆ ಇಲ್ಲ, ಸಂಶಯವಿದೆ, ಆದರೆ ದೃಢವಾದ ಸಾಕ್ಷಿ ಇಲ್ಲ, ಆದ್ದರಿಂದ ಶಿಕ್ಷೆ ನೀಡಲಾಗದು. ಪೋಷಕರನ್ನು ಬಿಡುಗಡೆ ಮಾಡಲಾಯಿತು. ಇಂದಿಗೂ ಉತ್ತರಗಳಿಲ್ಲ. ಈ ಪ್ರಕರಣದಲ್ಲಿ ಇನ್ನೂ ಅನುತ್ತರಿತ ಪ್ರಶ್ನೆಗಳು. ಆರುಷಿ ಮತ್ತು ಹೇಮರಾಜ್ ರನ್ನು ನಿಜವಾಗಿ ಯಾರು ಕೊಂದರು? ಆ ರಾತ್ರಿ ಮನೆಯೊಳಗೆ ನಿಜವಾಗೇನು ನಡೆದಿದೆ?
ತನಿಖೆಯ ದೋಷಗಳು ಸತ್ಯವನ್ನು ಶಾಶ್ವತವಾಗಿ ಮರೆಮಾಡಿದವೆಯೇ? ಈ ಪ್ರಕರಣ ಭಾರತದ ಅತ್ಯಂತ ಗೂಢ, ಅನಿಶ್ಚಿತ ಮತ್ತು ಚರ್ಚಿತ ಹತ್ಯೆಗಳಲ್ಲೊಂದು ಎಂದು ಉಳಿದಿದೆ. ಈ ಪ್ರಕರಣದಲ್ಲಿ ಉತ್ತರಗಳಿಗಿಂತ ಪ್ರಶ್ನೆಗಳೇ ಹೆಚ್ಚು. ನೀವು ಏನು ಭಾವಿಸುತ್ತೀರಿ? ಸತ್ಯ ಯಾವತ್ತಾದರೂ ಹೊರಬರಬಹುದೇ? ಕಾಮೆಂಟ್ನಲ್ಲಿ ತಿಳಿಸಿ.